ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ TET ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ರೆ ಅವರಿಗೆ ತುಂಬಾ ಉಪಯುಕ್ತವಾದ ವಿಡಿಯೋ ಇದಾಗಿರ್ತದೆ. ಸೊ ಯಾಕಪ್ಪ ಅಂದರೆ ಇಲ್ಲಿ ಕನ್ನಡ ಬೋಧನಾಶಾಸ್ತ್ರ ಮತ್ತು ವ್ಯಾಕರಣಾಂಶಕ್ಕೆ ಸಂಬಂಧಿಸಿದಂತೆ ಸೊ ಯಾವೆಲ್ಲ ಪ್ರಶ್ನೆಗಳು ಯಾವ ಥರ ಬರ್ತಾವೆ ಅನ್ನೋದ್ರ ಬಗ್ಗೆ ನಿಮಗೆ ಮೊದಲ ಬಾರಿಗೆ ಯಾರಾದರೂ TETಯನ್ನು ಪ್ರಿಪ್ರೇಷನ್ ಮಾಡ್ತಾಯಿದ್ರೆ ಅವರಿಗೆ ಬೇಸಿಕ್ಕಾಗಿ ಐಡಿಯಾ ಸಿಗ್ತಾ ಬರುತ್ತೆ. ಸೊ ಇದನ್ನು ಕನ್ನಡ ಬೋಧನಾಶಾಸ್ತ್ರ ಮತ್ತು ವ್ಯಾಕರಣಾಂಶ ಓದೋದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದರೆ ಒಂದು ಗದ್ಯ ಮತ್ತು ಒಂದು ಪದ್ಯ ಕೊಟ್ಟಿರ್ತಾರಲ್ಲ, ಅಲ್ಲಿ ಕೇವಲ ಎಷ್ಟು ಮಾರ್ಕ್ಸ್ ಬರುತ್ತೆ? ಸೊ 12ರಿಂದ 13 ಅಂಕಗಳು ಮಾತ್ರ ಸಿಗ್ತಾವಲ್ಲಿ. ಸೊ ಮಿಕ್ಕಿರೋದೆಲ್ಲ ಬೋಧನಾಶಾಸ್ತ್ರ ಮತ್ತು ವ್ಯಾಕರಣಾಂಶ ಖಂಡಿತವಾಗಿ ಕೇಳ್ತಾ ಬರ್ತಾಯಿದ್ದಾರೆ. ಮಿನಿಮಮ್ 18ರಿಂದ 19 ಕ್ವಶನ್ ಏನು ಮಾಡ್ತಾಯಿದ್ದಾರೆ ಇಲ್ಲಿ ಬೋಧನಾಶಾಸ್ತ್ರ ಮತ್ತು ವ್ಯಾಕರಣಾಂಶಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬಂದೇ ಬರ್ತವೆ. ಹೀಗಾಗಿ ಸೊ ಯಾರೆಲ್ಲ ಹೊಸದಾಗಿ TET ಎಕ್ಸಾಮನ್ನು ಬರೀತಿದ್ದೀರಾ ಅಥವಾ ಯಾರಾದರೂ TET eligible ಆಗಿಲ್ಲ ಅಂದರೂ ಕೂಡ ಕನ್ನಡದಲ್ಲಿ ಸುಮಾರು 28ರಿಂದ 30 ಅಂಕ ಕೂಡ ನೀವು ಪಡಿತಾ ಬರ್ಬೋದು. ಸರಿಯಾದ ರೀತಿಯಿಂದ ಅಧ್ಯಯನ ಮಾಡ್ತಾ ಬಂದರೆ 28ರಿಂದ 30 ಅಂಕ ಪಡಿತಾ ಬರ್ಬೋದು. ಹೀಗಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ಇಲ್ಲಿ ಇವತ್ತಿನ ದಿನ ನಾವು ಕನ್ನಡ ಬೋಧನಾಶಾಸ್ತ್ರ ಮತ್ತು ವ್ಯಾಕರಣಾಂಶಕ್ಕೆ ಸಂಬಂಧಿಸಿದಂತೆ 2024ರ ಪ್ರಶ್ನೆ ಪತ್ರಿಕೆಯನ್ನು ಡಿಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ನಮ್ಮ ಮೇದರಂತೆ ಎಳೆಗಳನ್ನು ಒಂದರೊಳಗೊಂದರಂತೆ ಹೊಗಿಸಿ ಬುಟ್ಟಿ ಹೆಣೆಯುವುದಿಲ್ಲ. ಇಲ್ಲಿ ಇವರು ಅಂತಕ್ಕಂಥದ್ದು ಏನನ್ನು ಸೂಚಿಸುತ್ತದೆ? ಈ ಪದವು ಏನು ಯಾವ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ ಇಲ್ಲಿ. ಸೊ ನೋಡಿ ಇಲ್ಲಿ ಉತ್ತರನೂ ಕೂಡ ಹೇಳ್ತೀನಿ, ಅದರ ಡೀಟೇಲ್ ಎಕ್ಸ್ಪ್ಲೇನ್ ಕೂಡ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಆಲ್ರೆಡಿ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಸೊ ಹೀಗಾಗಿ ಸರಿಯಾದ ರೀತಿಯಿಂದ ನೋಡ್ತಾ ಬನ್ನಿ ಇಲ್ಲಿ. ಸೊ ಮೊದಲು ಕೃದಂತ, ತದ್ದಿತಾಂತ, ಕ್ರಿಯಾಪದ, ಸರ್ವನಾಮ ಅಂತ ಹೇಳಿದ್ದಾರೆ. ಸೊ ಇವರು ಅಂತಕ್ಕಂಥದ್ದು ಯಾವುದಾಗುತ್ತೆ? ಸೊ ಸರ್ವನಾಮ ಆಗುತ್ತೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರ್ತದೆ. ಸೊ ಇದಕ್ಕೆ ನೀವು ಸರ್ವನಾಮ ಅಂದ್ರೆ ಗೊತ್ತಿರಬೇಕು. ನಾಮಪದದ ಬದಲಿಗೆ ಅದೇ ಪದದಲ್ಲಿ ಬಳಸುವ ಪದಗಳೆಲ್ಲ ಏನಾಗಿರ್ತವು? ಸರ್ವನಾಮ ಆಗಿರ್ತವೆ. ಉದಾಹರಣೆಗೆ ಸೊ ಅವನು, ಅವರು, ಇವರು, ಅದು, ಇದು ಇವೆಲ್ಲವೂ ಏನಾಗಿರ್ತಾವಪ್ಪ ಅಂದರೆ ಸರ್ವನಾಮಗಳಾಗಿರ್ತವೆ. ಸೊ ನಾವು ಉದಾಹರಣೆಗೆ ಒಂದು ಕತೆ ಹೇಳಬೇಕಾದ್ರೆ ಹೇಳಿರ್ತಾರೆ. ಸೊ ಆ ಊರಲ್ಲಿ ಒಬ್ಬ ರಾಜನಿದ್ದನು. ರಾಜ ಆದಮೇಲೆ ಮತ್ತೆ ಪದೇ ಪದೇ ರಾಜ ಬಳಸೋಂಗಿಲ್ಲ. ಆ ನಂತರ ಏನು ಮಾಡಿಸ್ತಾರೆ? ಅವನು ಸುಂದರವಾಗಿ ಅಚ್ಚುಕಟ್ಟಾಗಿ ಆಡಳಿತ ನಡೆಸಿಕೊಂಡು ಬರುತ್ತಿದ್ದ. ಹೀಗೆ ಆ ಥರ ಏನು ಮಾಡ್ತಾ ಇದ್ದಿರಲ್ಲ ಹೇಳ್ತಾ ಬರ್ತಾರೆ. ಸೊ ಅವರು, ಇವರು, ಅವನು, ಇವನು ಈ ಥರ ಪದಗಳೆಲ್ಲ ನಾಮಪದದ ಬದಲಾಗಿ ಬಳಸುವೆಲ್ಲ ಏನಾಗಿರ್ತವು? ಸರ್ವನಾಮಗಳಾಗಿರ್ತವೆ. ಸೊ ನಾಮಪದ ಅಂದ್ರೆ ಆಲ್ರೆಡಿ ಗೊತ್ತಿರೋದು ನಿಮಗೆ. ಹೆಸರನ್ನು ಸೂಚಿಸುವ ಪದಗಳೆಲ್ಲ ನಾಮಪದಗಳಾಗಿರ್ತವೆ. ಸೊ ಅವುಗಳ ಬದಲಾಗಿ ಬಳಸುವೆಲ್ಲ ಸರ್ವನಾಮ ಆಗಿರ್ತವೆ. ಇಷ್ಟು ನಿಮಗೆ ಸರ್ವನಾಮದ ಬಗ್ಗೆ ಗೊತ್ತಿರಬೇಕು. ಇದು ಆತ್ಮಾರ್ಥಕ ಅಂದರೆ ತಾನು, ತಾವು ಬಂತಂದ್ರೆ ಅದು ನೀವೇನು ಹಾಕಬೇಕು? ಆತ್ಮಾರ್ಥಕ ಅಂತ ಹಾಕ್ತಾ ಬರಬೇಕು. ಪ್ರಶ್ನಾರ್ಥಕ ಆಲ್ರೆಡಿ ಗೊತ್ತಾಗಿದೆ, ಯಾರು, ಎಲ್ಲಿಗೆ, ಯಾವಾಗ, ಹೇಗೆ. ಪ್ರಶ್ನೆಯನ್ನು ಸೂಚಿಸುವ ಪದಗಳೆಲ್ಲ ಏನಾಗಿರ್ತವೆ? ವಾಕ್ಯಗಳೆಲ್ಲ ಪ್ರಶ್ನಾರ್ಥಕ ಆಗಿರ್ತವೆ. ಸೊ ಅದೇ ರೀತಿ ಪುರುಷಾರ್ಥಕ ಅಂದರೆ ಸೊ ಉತ್ತಮ, ಮಧ್ಯಮ, ಪ್ರಥಮ ಅಂತ ಅನೇಕ ಬಾರಿ ಇದನ್ನು ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ನಾನು, ನಾವು ಯಾವಾಗಲೂ ಉತ್ತಮ, ನೀನು, ನೀವು ಮಧ್ಯಮ, ಅದೇ ರೀತಿ ಅವನು, ಅವರು ಬಂದರೆ ಪ್ರಥಮ ಆಗಿರ್ತದೆ. ಹೀಗಾಗಿ ಪುರುಷಾರ್ಥಕದ ಬಗ್ಗೆ ನಿಮಗೂ ಕೂಡ ಗೊತ್ತಿರಬೇಕು. ನೆಕ್ಸ್ಟ್ ಅದೇ ರೀತಿ ತರುವಾಯ ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ ಆಗಿದೆ. ಯಾವುದಕ್ಕೆ ಉದಾಹರಣೆ ಆಗಿದೆ ಇದು? ತರುವಾಯ ಅಂತಕ್ಕಂಥದ್ದು ಅವಧಾರಣಾರ್ಥಕವ್ಯಯ, ಕ್ರಿಯಾರ್ಥಕವ್ಯಯ, ಸೊ ಅದೇ ರೀತಿ ಸಂಬಂಧಕಾರ್ಥಕವ್ಯಯ, ಸಾಮಾನ್ಯಾರ್ಥಕ ಅವ್ಯಯ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ನೋಡ್ರಿ? ಸಾಮಾನ್ಯಾರ್ಥಕ ಅವ್ಯಯ. ಸೊ ಇಲ್ಲಿ ನೋಡ್ರಿ, ಸಾಮಾನ್ಯಾರ್ಥಕ ಅಂದ್ರೆ ಗೊತ್ತಿರ್ಬೇಕು ನಿಮಗೆ, ಯಾವುದಾದ್ರೂ ಒಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥ ಎಲ್ಲ ಅವ್ಯಯಗಳು ಏನಾಗಿರ್ತಾವು? ಸಾಮಾನ್ಯ ಅವ್ಯಯ ಆಗಿರ್ತಾವು. ಸೊ ಇಲ್ಲಿ ನೋಡ್ರಿ, ಚೆನ್ನಾಗಿ, ನೆಟ್ಟನೆ, ತಟ್ಟನೆ, ಬಿಮ್ಮನೆ, ಸುಮ್ಮನೆ, ಬೇಗನೆ, ಬಳಿಕ, ತರುವಾಯ, ಕೂಡಲೇ ಇವೆಲ್ಲವೂ ಏನಾಗಿರ್ತವು? ಸಾಮಾನ್ಯಾರ್ಥಕಕ್ಕೆ ಉದಾಹರಣೆ ಆಗಿರ್ತವೆ. ಸೊ ಅದೇ ರೀತಿ ಸಂಬಂಧಕಾರ್ಥಕ ಉದಾಹರಣೆ ಆದರೆ ಎರಡು ಪದಗಳಾಗಲಿ ಅಥವಾ ಹಲವು ಪದಗಳ ಸಮುಚ್ಚಯಗಳೇ ಆಗಲಿ ವಾಕ್ಯಗಳನ್ನಾಗಲಿ ಜೋಡಿಸುವ ಸಂಬಂಧ ಗಳಿಸುವಂಥ ಶಬ್ದಗಳನ್ನ ಏನಂತಾರೆ? ಸಂಬಂಧಕಾರ್ಥ. ಸೊ ನೋಡ್ರಿ, ಯಾವುದಾದ್ರೂ ಒಂದು ಎರಡು ವಾಕ್ಯ, ಎರಡು ಪದ ಇರ್ತಾವಲ್ಲ, ಒಂದಕ್ಕೊಂದು ಏನೋ ಆಗಿರ್ಬೇಕು, ಆ ಸಂಬಂಧವನ್ನು ಕಲ್ಪಿಸುವುದು ಏನಾಗಿರ್ತವೆ? ಎಲ್ಲವೂ ಸಂಬಂಧಕಾರ್ಥಕವ್ಯಯ ಆಗಿರ್ತವೆ. ಸೊ ಆದ್ದರಿಂದ, ಆದರೆ, ಆದುದರಿಂದ, ಇನ್ನು, ಹಾಗಾದರೆ, ಅಥವಾ, ಮತ್ತು ಇವೆಲ್ಲವೂ ಏನಾಗಿರ್ತವೆ? ಸಂಬಂಧಕಾರ್ಥಕ ಅವ್ಯಯ ಆಗಿರ್ತವೆ. ಸೊ ಇವುಗಳ ಬಗ್ಗೆ ಕೂಡ ನಿಮಗೆ ಗೊತ್ತಿರಬೇಕು. ಸೊ ಅದೇ ರೀತಿ ತೆಂಕನ ಪದದ ಅರ್ಥ ಕೇಳಿದರಲ್ಲಿ, ತೆಂಕನ ಅಂದರೆ ಗೊತ್ತಿರಲಿ ನಿಮಗೆ, ತೆಂಕನ ಅಂದರೆ ದಕ್ಷಿಣ ಅಂತ, ತೆಂಕನ ಅಂದರೆ ದಕ್ಷಿಣ ಅಂತ ಆಗುತ್ತೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಡಿ ಆಗಿರ್ತದೆ. ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರ್ತದೆ. ಸೊ ಉಳಿದಿರೋ ಬಗ್ಗೆ ನಿಮಗೆ ಕೂಡ ಗೊತ್ತಿರಬೇಕು. ನೆಕ್ಸ್ಟ್ ಟೈಮ್ ಪ್ರಶ್ನೆ ಕೇಳಿದ್ರು ಕೂಡ ನಿಮಗೆ ಕೈ ತಪ್ಪಿ ಹೋಗಬಾರ್ದಿಲ್ಲಿ. ತೆಂಕನ ಅಂದರೆ ದಕ್ಷಿಣ ಆಗುತ್ತೆ, ಬಡಗನ ಅಂದರೆ ಉತ್ತರ, ಮೂಡನ ಅಂದರೆ ಪೂರ್ವ, ಪಡುವನ ಅಂದರೆ ಪಶ್ಚಿಮ. ಇವುಗಳ ಬಗ್ಗೆ ಅನೇಕ ಬಾರಿ ಪ್ರಶ್ನೆ ಕೇಳಿದ್ದಾರೆ. ಸೊ ಇವು ಕೂಡ ಗಮನದಲ್ಲಿ ಇರಬೇಕು. ನೆಕ್ಸ್ಟ್ ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವೀರೇಶ್ವರ ಪಾಠಕ್ ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಸೊ ಇದು ಯಾವ ವಾಕ್ಯ ಅಂತ ಕೇಳಿದ್ದಾರೆ, ಇದರ ಬಗ್ಗೆ ಕೂಡ ಗೊತ್ತಿರಲಿ. ಪ್ರಶ್ನಾರ್ಥಕ, ಸಾಮಾನ್ಯ ವಾಕ್ಯ, ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ. ಸೊ ಭಾಳ ಜನರು ಕನ್ಫ್ಯೂಸ್ ಮಾಡ್ಕೊಂಡಿರ್ತಾರೆ. ಈ ಥರ ಪದಗಳು ಬಂದ್ರೆ ಸಂಯೋಜಿತ ವಾಕ್ಯ ಅಥವಾ ಮಿಶ್ರ ವಾಕ್ಯ ಅಂತ ಕನ್ಫ್ಯೂಸ್ ಆಗಿರುತ್ತೆ. ಸೊ ನಿಮ್ಮ ಸಾಮಾನ್ಯ ವಾಕ್ಯದ ಅರ್ಥ ನೋಡೋದಾದರೆ, ಸೊ ನೋಡ್ರಿ ಇಲ್ಲಿ ವಾಕ್ಯಗಳ ಬಗ್ಗೆ ಡಿಟೇಲಾಗಿ ನೋಡೋದಾದರೆ, ಸೊ ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರವಾಗಿರೋ ವಾಕ್ಯಗಳಲ್ಲಿ ಏನಾಗಿರ್ತವೆ? ಸಾಮಾನ್ಯ ವಾಕ್ಯಗಳಾಗಿರ್ತವೆ. ಸೊ ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರವಾಗಿರೋ ವಾಕ್ಯಗಳಲ್ಲಿ ಏನಾಗಿರ್ತವೆ? ಸಾಮಾನ್ಯ ವಾಕ್ಯಗಳಾಗಿರ್ತವೆ. ಸೊ ಒಂದು ಪೂರ್ಣ ಕ್ರಿಯಾಪದದೊಡನೆ ಇರಬೇಕು. ಸ್ವತಂತ್ರವಾಗಿರುವ ಎಲ್ಲ ವಾಕ್ಯಗಳನ್ನ ಏನಂತಾರೆ? ಸಾಮಾನ್ಯ ವಾಕ್ಯ ಅಂತ ಕರಿತಾ ಬರ್ತಾರೆ ಇಲ್ಲಿ. ಸಾಮಾನ್ಯ ವಾಕ್ಯದಲ್ಲಿ ಕ್ರಿಯಾಪದವು ಒಂದು ಮಾತ್ರ ಇರಬೇಕು. ಕ್ರಿಯಾಪದ ಎಷ್ಟು ಇರಬೇಕಂತ ಗೊತ್ತಿರಲಿ, ಕ್ರಿಯಾಪದ ಅಂದ್ರೆ ಗೊತ್ತಿರಲಿ, ಕ್ರಿಯೆಯನ್ನು ಸೂಚಿಸುವ ಪದಗಳೆಲ್ಲ ಕ್ರಿಯಾಪದನೇ ಆಗಿರ್ತವೆ. ಸೊ ಒಂದು ಮಾತ್ರ ಇಲ್ಲಿ ಏನಿರಬೇಕು? ಕ್ರಿಯಾಪದ ಇರಬೇಕು. ಸಾಪೇಕ್ಷ ಕ್ರಿಯಾಪದಗಳು ಮಧ್ಯದಲ್ಲಿ ಬರಬಹುದು. ಈ ಕೆಳಗಿನ ಸಾಪೇಕ್ಷ ಕ್ರಿಯಾಪದಗಳಿಂದ ಕೂಡಿದ ಒಂದು ಕ್ರಿಯಾಪದದಿಂದ ಪೂರ್ಣಗೊಂಡ ಸಾಮಾನ್ಯ ವಾಕ್ಯ ನೋಡಿರಿ. ಸೊ ಇಲ್ಲಿ ನೋಡಿಲ್ಲಿ, ಕಾಣದೇಶವು ಮಲೇರಿಯಾದಿಂದ ಕೂಡಿ ವಿಶ್ವೇಶ್ವರಯ್ಯನವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಮಾಡಿ ಅಥವಾ ಮೂಡಿ ಅಂತ ಆಗಬೇಕಿತ್ತು, ಮಾಡಿದೆ. ಅವರು ಅಲ್ಲಿಂದ ವರ್ಗಾವಣೆವಾಗುವಂತೆ ಏನು ಮಾಡಿತು. ಸೊ ಇದು ಏನಾಗಿರುತ್ತೆ? ಸಾಪೇಕ್ಷ ಪದಗಳು ಅಲ್ಲಲ್ಲಿ ಬಂದಿದ್ದವು. ಸೊ ಆದರೆ ಕ್ರಿಯಾಪದ ಮಾತ್ರ ಸೊ ಒಂದೇ ಇದೆ. ಇಲ್ಲಿದ್ದ ಏನಾಗೈತೆ? ವರ್ಗಾವಣೆ ಆಗುವಂತೆ ಮಾಡೈತಿ. ಒಂದೇ ಕ್ರಿಯಾಪದ ಇರೋದ್ರಿಂದ ಇದು ಏನಾಗಿರ್ತೈತಿ? ಸಾಮಾನ್ಯ ವಾಕ್ಯ ಆಗಿರ್ತದೆ. ಸೊ ಮಾಡಿತು ಎಂಬ ಒಂದು ಕ್ರಿಯಾಪದ ಐತಿ. ಮಾಡಿತು ಅನ್ನೋದು ಒಂದು ಕ್ರಿಯಾಪದ, ಕೂಡಿ ಮಾಡಿ ಅನ್ನೋದೆಲ್ಲ ಸಾಪೇಕ್ಷ ಕ್ರಿಯೆಗಳು ಆಗಿರ್ತವೆ. ಸೊ ಇದ್ರ ಬಗ್ಗೆ ಕೂಡ ಗಮನ ಇರಬೇಕು ನಿಮಗೆ. ನೆಕ್ಸ್ಟ್ ಅದೇ ರೀತಿ ಮುಂದೆ ನೋಡೋದಾದರೆ ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾದ ಪದಗಳ ಗುಂಪು. ಸೊ ಸಮಾಸಗಳ ಬಗ್ಗೆ ಆಲ್ರೆಡಿ ಗೊತ್ತಿರತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಮೈ ಮುಚ್ಚು, ಕಣ್ದೆರೆ, ಕಂಗೆಡು. ಸೊ ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಕ್ರಿಯಾ ಸಮಾಸ ಅದ್ರ ಬಗ್ಗೆ ನಿಮಗೆ ಕೂಡ ಗೊತ್ತಿರಲಿ. ಸೊ ಕ್ರಿಯಾ ಸಮಾಸ ಅಂದ್ರೆ ನೋಡ್ರಿ, ಪೂರ್ವ ಪದದ ವಿಭಕ್ತಿಯ ನಾಮಪದವಿದ್ದವು. ಪೂರ್ವಪದ ಅಂದರೆ ಸೊ ನೋಡು ಗೊತ್ತಿರಲಿ. ಸೊ ಈ ಕಡೆ ಇರತಕ್ಕಂಥದ್ದೆಲ್ಲ ಪೂರ್ವಪದ, ಈ ಕಡೆ ಇರುವೆಲ್ಲ ಉತ್ತರ ಪದ. ಸೊ ಯಾವುದು ಪೂರ್ವಪದ ಯಾವುದು ಉತ್ತರ ಪದ ಅಂತ ಕೂಡ ಕೆಲವಷ್ಟು ಜನರಿಗೆ ಗೊತ್ತಿರಂಗಿಲ್ಲ. ಸೊ ಇದು ಪೂರ್ವಪದ, ಈ ಕಡೆ ಇರುವುದೆಲ್ಲ ಉತ್ತರ ಪದ ಆಗಿರ್ತದೆ. ಉತ್ತರ ಪದದಲ್ಲಿ ಕ್ರಿಯಾಪದ ಅಥವಾ ಕೃದಂತವಿದ್ದು ಸಮಾಸವಾದರೆ ಅದಕ್ಕೆ ಕ್ರಿಯಾ ಸಮಾಸ ಎನ್ನುವರು. ಸೊ ಕ್ರಿಯಾಪದದ ಅಂದ್ರೆ ಆಲ್ರೆಡಿ ಹೇಳಿದ್ದೀನಿ, ಕ್ರಿಯಾಪದ ಅಂದ್ರೆ ಕ್ರಿಯೆಯನ್ನು ಸೂಚಿಸಬೇಕದು, ಅಂಥ ಪದಗಳೆಲ್ಲ ಕ್ರಿಯಾಪದ ಆಗಿರ್ತವೆ. ಸೊ ಜಾಸ್ತಿ ಬರೋ ಕ್ರಿಯಾಪದ ಕ್ರಿಯೆಯನ್ನು ಸೂಚಿಸುವೆಲ್ಲ ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗಿರ್ತವೆ. ಸೊ ಇವನು ಬಿಡಿಸಿ ಹೇಳೋದಾದರೆ ಮೈಯನ್ನು ಪ್ಲಸ್ ಮುಚ್ಚು, ಮೈ ಮುಚ್ಚು. ಇಲ್ಲೇ ಮೈ ಮುಚ್ಚು ಅನ್ನೋದು ಒಂದು ಏನು ನಡೀತಾ ಇದೆ, ಇಲ್ಲಿ ಕ್ರಿಯೆ ನಡೀತಾ ಇದೆ. ಹೀಗಾಗಿ ಇದಕ್ಕೆ ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗಿರ್ತದೆ. ಕಣ್ಣನ್ನು ಪ್ಲಸ್ ತೆರೆ, ಕಣ್ದೆರೆ. ಕಣ್ಣಿನಿಂದ ಕೇಡು, ಕಂಗೆಡು. ಮೈಯನ್ನು ಪ್ಲಸ್ ತಡವಿ, ಮೈದಡವಿ. ಇವೆಲ್ಲ ಏನಾಗ್ತಿದೆ ಇಲ್ಲಿ ಕ್ರಿಯೆ ನಡೀತಾ ಇದೆ. ಸೊ ಹೀಗಾಗಿ ಇವೆಲ್ಲ ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗಿರ್ತದೆ. ಸೊ ಇನ್ನೊಂದು ಗಮನಿಸಬೇಕು, ಇಲ್ಲಿ ಜಾಸ್ತಿ ಯಾವುದು ಸೊ ಉತ್ತರ ಪದದ ಆದಿಯಲ್ಲಿ ಏನಾಗುತ್ತದೆ, ಸಾರಿ ಪೂರ್ವ ಪದದ ಕೊನೆಯಲ್ಲಿ ಯಾವಾಗಲೂ ಸೊ ದ್ವಿತೀಯ ಬರಬೇಕು, ಜಾಸ್ತಿ ಏನು ಬಂದಿರಬೇಕು. ಸೊ ದ್ವಿತೀಯ ಬಂದರೆ ಇದು ಕೂಡ ಒಂದು ಟ್ರಿಕ್ಸ್ ನೆನಪಿಟ್ಕೋರಿ, ದ್ವಿತೀಯ ಬಂದಾಗ ಮಾತ್ರ ಏನಾಗ್ತದೆ ಇಲ್ಲಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗ್ತಾ ಬರ್ತದೆ. ನೆಕ್ಸ್ಟ್ ಅದೇ ರೀತಿ ಸೊ ವಿದ್ಯಾರ್ಥಿ ಈ ಪದದಲ್ಲಿರುವ ಅಕ್ಷರಗಣ ಗುರುತಿಸಿ ಅಂತ ಹೇಳಿದ್ದಾರೆ. ಸೊ ವಿದ್ಯಾರ್ಥಿ ಅನ್ನೋದು ಇದರಲ್ಲಿರ್ತಕ್ಕಂಥ ಯಾವ ಗಣದಲ್ಲಿದೆ ಅನ್ನೋದನ್ನು ನೀವು ತಿಳಿಸ್ತಾ ಬರಬೇಕು. ಸೊ ಇದಕ್ಕೆ ಲಘು ಗುರು ಹಾಕೋದಾದರೆ ಸೊ ವಿ ಅಂತಕ್ಕಂಥದ್ದು ಅಕ್ಷರ ಇರೋದ್ರಿಂದ ಇದು ಗುರು ಬರ್ತದೆ. ಸೊ ಅದೇ ರೀತಿ ಸೊ ಇದು ಕೂಡ ಗುರು ಬರ್ತದೆ. ನೆಕ್ಸ್ಟ್ ಇದು ಅರ್ಕಾವಳಿ ಐತಲ್ಲ, ಇಲ್ಲಿ ಏನು ಬರ್ತದೆ? ಲಘು ಬರ್ತದೆ. ಸೊ ಹೀಗಾಗಿ ಇದು ಯಾವುದು ಅಂತ ಹೇಳ್ಬೋದು ನೀವು, ತಗನ ಅಂತ ಆರಾಮಾಗಿ ಹೇಳ್ಬೋದು. ತಗನ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಆಪ್ಷನ್ ಎ ನಗನ ಇದೆ, ಆಪ್ಷನ್ ಬಿ ಸಗನ, ಆಪ್ಷನ್ ಸಿ ಮಗನ, ಆಪ್ಷನ್ ಡಿ ತಗನ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ತಗನ ಆಗಿದೆ. ಸೊ ನೋಡು, ಅಕ್ಷರಗಣಗಳಲ್ಲಿ ಒಟ್ಟು 8 ವಿಧಗಳಿವೆ. ಸೊ ಅದು ಕೂಡ ಪ್ರಶ್ನೆ ಕೇಳ್ಬೋದು, ಅಕ್ಷರಗಣದಲ್ಲಿ ಎಷ್ಟು ವಿಧಗಳಿವೆ ಅಂದರೆ 8 ವಿಧಗಳಿವೆ. ಸೊ ಮಗನ, ನಗನ, ಬಗನ, ಯಗನ, ಜಗನ, ಅದೇ ರೀತಿ ರಗನ, ಸಗನ, ನೆಕ್ಸ್ಟ್ ತಗನ. ಸೊ ನೋಡಿ, ಇವುಗಳ ಬಗ್ಗೆ ನೀವು ಡೀಟೇಲ್ ಆಗಿ ನೋಡ್ತಾ ಬನ್ನಿ. ನೆಕ್ಸ್ಟ್ ಲಘು ಗುರು ಹಾಕೋದ್ರ ಬಗ್ಗೆ ನೀವು ನೋಡ್ಕೊತಾ ಬನ್ನಿ. ಇದು ಸ್ಕ್ರೀನ್ಶಾಟ್ ಬೇಕಾದರೂ ತೊಗೋಬೋದು ನೀವು ಇಲ್ಲಿ. ಸೊ ಗುರುಗಳಾಗುವ ಅಕ್ಷರಗಳು ಯಾವೆಲ್ಲ ಗುರು ಆಗ್ತಾವ ಅನ್ನೋದ್ರ ಬಗ್ಗೆ ನಿಮ್ಗೆ ಗಮನ ಇರಬೇಕು. ದೀರ್ಘ ಸ್ವರ, ದೀರ್ಘ ಸ್ವರದಿಂದ ಕೂಡಿದ ಗುಣಿತಾಕ್ಷರ, ಅನುಸ್ವಾರದಿಂದ ವಿಸರ್ಗಗಳಿಂದ ಕೂಡಿದ ಅಕ್ಷರಗಳು, ಒತ್ತಕ್ಷರದ ಹಿಂದಿನ ಅಕ್ಷರ, ವ್ಯಂಜನಾಕ್ಷರದ ಹಿಂದಿನ ಅಕ್ಷರ, ಇವೆಲ್ಲ ಏನಾಗಿರ್ತಾವಪ್ಪ ಅಂದರೆ ಸೊ ಗುರು ಬರುವ ಸಾಧ್ಯತೆ, ಗುರು ಬರ್ತವೆ. ಸೊ ಇದ್ರ ಬಗ್ಗೆ ಕೂಡ ನಿಮಗೆ ಗೊತ್ತಿರಲಿ. ನೆಕ್ಸ್ಟ್ ಅದೇ ರೀತಿ ಸ್ಯಾನಿಟರಿ ಪದವು ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ. ಸೊ ಸ್ಯಾನಿಟರಿ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ ಅಂದರೆ ಸೊ ಆಪ್ಷನ್ ಡಿ ಇಂಗ್ಲೀಷ್ ಭಾಷೆಯಿಂದ ಬಂದಿದೆ. ನೆಕ್ಸ್ಟ್ ಅದೇ ರೀತಿ 8ನೇ ಪ್ರಶ್ನೆ, ಕೆಳಗಿಳಿಗಳ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಎಳಸಿ ಬಂದವು. ಈ ಅಲಂಕಾರಕ್ಕೆ ಉದಾಹರಣೆ. ಯಾವ ಅಲಂಕಾರಕ್ಕೆ ಉದಾಹರಣೆ ಇದು? ಸೊ ನಿಮಗೆ ಗೊತ್ತಿರಲಿ, ಇದು ನೃತ್ಯಾನುಪ್ರಾಸಕ್ಕೆ ಉದಾಹರಣೆ ಆಗಿರ್ತದೆ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ನೋಡೋದಾದರೆ ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಇದ್ರ ಬಗ್ಗೆ ಡೀಟೇಲ್ ಆಗಿ ನೋಡೋದಾದರೆ ಸೊ ಶಬ್ದಾಲಂಕಾರದಲ್ಲಿ ಬರ್ತಕ್ಕಂಥ ಇವು ಪ್ರಕಾರಗಳಾಗಿರ್ತವೆ. ಶಬ್ದಾಲಂಕಾರದಲ್ಲಿ ಅನುಪ್ರಾಸ, ಯಮಕ ಅಂತಕ್ಕಂಥವು 2 ಪ್ರಕಾರಗಳು. ಸೊ ಅನುಪ್ರಾಸದಲ್ಲಿ ನೃತ್ಯಾನುಪ್ರಾಸ, ಪ್ರಾಸ, ಛೇಕಾನುಪ್ರಾಸ ಅಂತಕ್ಕಂಥವು 2 ವಿಧಗಳು. ಸೊ ನೃತ್ಯಾನುಪ್ರಾಸಕ್ಕೆ ಉದಾಹರಣೆ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ. ನೃತ್ಯಾನುಪ್ರಾಸ ಒಂದಾಗಲಿ ಎರಡಾಗಲಿ ವ್ಯಂಜನಗಳು ಪುನಃ ಪುನಃ ಹೇಳಲ್ಪಟ್ಟಿದ್ದರೆ ಸೊ ಅದು ನೃತ್ಯಾನುಪ್ರಾಸಕ್ಕೆ ಏನಾಗಿರ್ತದೆ, ಉದಾಹರಣೆ ಆಗಿರ್ತದೆ. ಸೊ ಒಂದಾಗಲಿ ಎರಡಾಗಲಿ ವ್ಯಂಜನಗಳು ಪುನಃ ಪುನಃ ಏನಾಗಿರ್ಬೇಕಿಲ್ಲಿ ಹೇಳಲ್ಪಟ್ಟಿರ್ಬೇಕು. ಸೊ ವ್ಯಂಜನಗಳ ಬಗ್ಗೆ ನಿಮ್ಗೆ ಆಲ್ರೆಡಿ ಸೊ ಗೊತ್ತಿದ್ದಾವೆ. ಸೊ ಅವೇನಾದರೂ ಪುನಃ ಪುನಃ ಬಳಸಲ್ಪಟ್ಟಿದ್ದರೆ ಸ್ವರಗಳು ವ್ಯಂಜನಗಳ ಬಗ್ಗೆ ಬೇಸಿಕಾಗಿ ಎಲ್ಲರಿಗೂ ಗೊತ್ತಿರತ್ತೆ. ಸೊ ಇದೇ ಉದಾಹರಣೆ ಏನು ಮಾಡಿದರಲ್ಲಿ ಯಥಾವತ್ತಾಗಿ ಇಟ್ಟಿದ್ದಾರೆ.
ನೆಕ್ಸ್ಟ್ ನೋಡ್ರಿ, ಛೇಕಾನುಪ್ರಾಸ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಹಾಡಿ ಹಾಡಿ ರಾಗ ಬಂತು, ಉಗುಳಿ ಉಗುಳಿ ರೋಗ ಬಂತು. ಸೊ ಇದು ಯಾವುದಕ್ಕೆ ಉದಾಹರಣೆಪ್ಪ ಅಂದರೆ ಛೇಕಾನುಪ್ರಾಸಕ್ಕೆ ಉದಾಹರಣೆ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಉದಾಹರಣೆಗಳ ಸಂಗ್ರಹ, ಪರಿಶೀಲನೆ, ಸಾಮಾನ್ಯ ಗುಣಲಕ್ಷಣಗಳು, ನಿಯಮ ಅಥವಾ ಸೂತ್ರವನ್ನು ರೂಪಿಸುವುದು ಈ ಬೋಧನಾ ಪದ್ಧತಿಯ ಅನುಕ್ರಮ ಹಂತವಾಗಿದೆ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಮೊದಲ ಉದಾಹರಣೆ ಸಂಗ್ರಹ ಮಾಡಿ ಪರಿಶೀಲನೆ, ಸಾಮಾನ್ಯ ಗುಣಲಕ್ಷಣಗಳು, ನಿಯಮಗಳು, ಸೂತ್ರವನ್ನು ರೂಪಿಸುವುದು. ಅಂದರೆ ಮೊದಲ ಉದಾಹರಣೆ ಅಂತ ಬಂದರೆ ನಿಮ್ಗೆ ಗೊತ್ತಿರ್ಬೇಕು, ಅದು ಯಾವಾಗಲೂ ಅನುಗಮನ ಪದ್ಧತಿ ಆಗಿರ್ತದೆ. ಸೊ ಮೊದಲ ಉದಾಹರಣೆ ಸಂಗ್ರಹಿಸಿ, ಸೊ ಆ ನಂತರ ಏನು ಮಾಡೋದು, ಉದಾಹರಣೆ ಎಕ್ಸ್ಪ್ಲೇನ್ ಮಾಡಿದ ತಕ್ಷಣ ನಂತರ ಏನು ಮಾಡೋದು, ಸೂತ್ರದ ಕಡೆಗೆ ಹೋಗೋದು. ಸೊ ಹೀಗಾಗಿ ಇದಕ್ಕೆ ಅನುಗಮನ ಪದ್ಧತಿ ಅಂತ ಕರಿತಾ ಬರ್ತಾರೆ. ಸೊ ಅನುಗಮನದ ಬಗ್ಗೆ ಇನ್ನೊಂದು ಸ್ವಲ್ಪ ಡಿಟೇಲಾಗಿ ನೋಡೋದಾದರೆ, ಸೊ ಅನುಗಮನ ಪದ್ಧತಿ ಉದಾಹರಣೆಗಳನ್ನು ಸಂಗ್ರಹಿಸಿ ಪರಿಶೀಲನೆ ಮಾಡಿ ಸಾಮಾನ್ಯ ಗುಣಲಕ್ಷಣ, ನಿಯಮ ಮತ್ತು ಸೂತ್ರವನ್ನು ರೂಪಿಸುವುದು. ಕೊನೆಯದಾಗಿ ಏನು ಮಾಡೋದಿಲ್ಲ, ಸೊ ಉದಾಹರಣೆ ಆದ ನಂತರ ಕೊನೆಯಲ್ಲಿ ಸೂತ್ರವನ್ನು ರೂಪಿಸುವುದಕ್ಕೆ ಏನಂತಾರೆ, ಅನುಗಮನ ಪದ್ಧತಿ ಅಂತಾರೆ. ಇದಕ್ಕೆ ಸಿಂಪಲ್ಲಾಗಿ ಗೊತ್ತಿರಲಿ. ಅದೇ ನಿಗಮನ ಕೇಳಿದ್ರೆ ನೀವು ಮೊದಲು ಏನು ಮಾಡೋದು, ಸೂತ್ರವನ್ನು ನಿರೂಪಿಸಿ ಆ ನಂತರ ಏನು ಮಾಡೋದು, ಸೊ ಉದಾಹರಣೆಗಳನ್ನು ತಿಳಿಸ್ತಾ ಬರ್ಬೋದು. ಸೊ ಇದಕ್ಕೆ ನಿಗಮನ ಅಂತ ಕರೀತಾರೆ. ಸೊ ಅನುಗಮನ ನಿಗಮನ ಭಾಳ ಸಲ ಪ್ರಶ್ನೆಯನ್ನು ಕೇಳಿರ್ತಾರೆ. ಸೊ ನೋಡಿ, ಅನುಗಮನ ಪದ್ಧತಿಯ ಬೋಧನಾ ಕ್ರಮ ಯಾವ ರೀತಿ ಇರ್ತದಂದ್ರೆ ಉದಾಹರಣೆಗಳಿಂದ ಸಾಮಾನ್ಯ ನಿಯಮದ ಕಡೆಗೆ ಸಾಗುತ್ತದೆ. ಸೊ ನಿರ್ದಿಷ್ಟತೆಯಿಂದ ಸ್ಥೂಲತೆ ಕಡೆಗೆ ಸಾಗುತ್ತದೆ. ಅದೇ ರೀತಿ ಮೂರ್ತದಿಂದ ಅಮೂರ್ತದ ಕಡೆಗೆ ಸಾಗುತ್ತದೆ. ಸರಳತೆಯಿಂದ ಸಮನ್ವಯತೆ ಕಡೆಗೆ, ಸುಲಭದಿಂದ ಸಂಕೀರ್ಣತೆ ಕಡೆಗೆ. ಸೊ ಇದು ಯಾವುದಪ್ಪ ಅಂದ್ರೆ ಸೊ ಅನುಗಮನ ಪದ್ಧತಿ ಆಗಿರ್ತದೆ. ಅನುಗಮನ ಪದ್ಧತಿ ಆಗಿರ್ತದೆ. ಸೊ ಇಷ್ಟು ಅನುಗಮನದ ಬಗ್ಗೆ ನಿಮಗೆ ಗೊತ್ತಿರಲಿ. ನೆಕ್ಸ್ಟ್ ಅದೇ ರೀತಿ 10ನೇ ಪ್ರಶ್ನೆ, ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ. ಸೊ ಇವು ಏನಂತ ಕೇಳಿದರೆ, ಸೊ ಧಾರ್ಮಿಕ ಮೌಲ್ಯಗಳು, ಸಾಮಾಜಿಕ ಮೌಲ್ಯಗಳು, ವೈಯಕ್ತಿಕ ಮೌಲ್ಯ, ಪ್ರಜಾಪ್ರಭುತ್ವ ಮೌಲ್ಯ ಅಂತ ಕೇಳಿದರೆ. ಸೊ ಹೀಗಾಗಿ ಇವೆಲ್ಲ ಯಾವುದಕ್ಕೆ ಉದಾಹರಣೆಪ್ಪ ಅಂದರೆ ಪ್ರಜಾಪ್ರಭುತ್ವ ಮೌಲ್ಯಕ್ಕೆ ಉದಾಹರಣೆ ಆಗಿರ್ತವೆ. ಇವೆಲ್ಲ ಪ್ರಜಾಪ್ರಭುತ್ವದ ಮೌಲ್ಯಗಳಾಗಿರ್ತವೆ. ನೆಕ್ಸ್ಟ್ ಅದೇ ರೀತಿ 11ನೇ ಪ್ರಶ್ನೆ, ಕನ್ನಡ ಭಾಷಾ ಶಿಕ್ಷಕರು 8ನೇ ತರಗತಿಯಲ್ಲಿ ತಲಕಾಡಿನ ವೈಭವ, 9ನೇ ತರಗತಿಯಲ್ಲಿ ಬೆಡಗಿನ ತಾಣ ಜೈಪುರ, 10ನೇ ತರಗತಿಯಲ್ಲಿ ಲಂಡನ್ ನಗರ ಪ್ರವಾಸ ಕಥನಗಳ ಗದ್ಯ ಪಾಠವನ್ನು ಏನು ಮಾಡ್ತಾರೆ, ಬೋಧಿಸ್ತಾರೆ. ಹಾಗಾದರೆ ಇಲ್ಲಿ ಈ ವಿಧಾನವನ್ನು ತಿಳಿಯಬಹುದು. ಯಾವ ವಿಧಾನ ತಿಳಿಬೋದು ಇದರಿಂದ ಅಂದರೆ, ಸೊ ನೋಡ್ರಿ ಇಲ್ಲಿ ಇದರಿಂದ ಸುರುಳಿ ಆಕಾರದ ವಿಧಾನವನ್ನು ನಾವೇನು ಮಾಡ್ಬೋದು, ತಿಳಿತಾ ಬರ್ಬೋದು. ಸೊ ಅಂದರೆ 8ನೇ ತರಗತಿಗೆ ಸಂಬಂಧಿಸಿದ ಅಂದ್ರೆ ಒಂದಕ್ಕೊಂದು ಸಂಬಂಧ ಇರ್ತವೆ. ಇವೆಲ್ಲವೂ ಏನಾಗಿರ್ತವೆ ಅದು ಗೊತ್ತಿರಲಿ, ಪ್ರವಾಸ ಕಥನಗಳಾಗಿರ್ತವೆ. ಸೊ ಇದು ಒಂದು, ಇವೆಲ್ಲವನ್ನು ಒಂದಕ್ಕೊಂದು ಸಂಬಂಧ ಹೊಂದಿರೋದ್ರಿಂದ ಸುರುಳಿ ಆಕಾರದ ವಿಧಾನ ಅಂತಲೂ ಕೂಡ ಕರಿತಾ ಬರ್ತಾರೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋದಾದರೆ, ಸುರುಳಿ ಆಕಾರದ ವಿಧಾನದಲ್ಲಿ ಪಾಠ ಅಥವಾ ಕಲಿಕಾ ಕ್ರಿಯೆ ಪುನರಾವೃತ್ತಿ ಆಗುತ್ತಾ ಹಂತ ಹಂತವಾಗಿ ವಿದ್ಯಾರ್ಥಿಗಳು ಆಳವಾಗಿ ಅರಿಯುತ್ತಾರೆ. ಸೊ ಈ ವಿಧಾನದಲ್ಲಿ ಹಳೆಯ ಕಲಿತ ವಿಷಯ ಪುನರಾವೃತ್ತಿ ಮತ್ತು ಹೊಸ ಅಂಶಗಳ ಹೆಚ್ಚುವರಿ ಸೇರುವಿಕೆ ನಡೆಯುತ್ತದೆ. ಸೊ ನೋಡ್ರಿ ಇಲ್ಲಿ, ಸೊ 8ನೇ ತರಗತಿಯಲ್ಲಿ ವಿಷಯ ಏನಾಗಿರ್ತದೆ, ತಲಕಾಡಿನ ವೈಭವ ಕಡಿಮೆ ಇರ್ತದೆ. ಸೊ ಅದಕ್ಕೆ ಆಳವಾಗಿ ಏನು ಮಾಡ್ತಾರೆ, ಬೆಡಗಿನ ತಾಣ ಜೈಪುರ ಅನ್ನೋದು ಅದಕ್ಕೆ ಸ್ವಲ್ಪ ಡೆಪ್ತ್ ಆಗಿ ಬರುತ್ತೆ. ಸೊ ಮುಂದುವರೆದು ಲಂಡನ್ ನಗರ ಸೊ ಸ್ವಲ್ಪ ದೊಡ್ಡ ಪಾಠ ಇದೆ. ಅಂದರೆ ಸೊ ವಿಷಯಗಳನ್ನು ಏನು ಮಾಡೋದು, ದೀರ್ಘವಾಗಿ ಆಳವಾಗಿ ಕಲಿತಾ ಕಲಿತಾ ಹೋಗ್ತಾರೆ. ಸೊ ಎಲ್ಲವೂ ಕೂಡ ಏನಾಗಿರ್ತವು, ಸೊ ಇವು ಪ್ರವಾಸ ಕಥನಗಳೇ ಆಗಿರ್ತವೆ. ಸೊ ಇದ್ರ ಬಗ್ಗೆ ಗೊತ್ತಿರಲಿ. ಸುರುಳಿ ಆಕಾರದ ಕ್ರಮ ಅಂದರೆ ನಿಮಗೆ ಅರ್ಥ ಆಯ್ತು ಅನ್ಕೊತೀನಿ. 12ನೇ ಪ್ರಶ್ನೆ, 2005ರ ರಾಷ್ಟ್ರೀಯ ಪಠ್ಯಕ್ರಮ ಈ ಕೆಳಗಿನ ವೈಶಿಷ್ಟ್ಯತೆಗಳನ್ನು ಹೊಂದಿದೆ ಅಂತ ಕೇಳಿದ್ದಾರೆ. ಸೊ ನೋಡ್ರಿ ಇಲ್ಲಿ ಆಪ್ಷನ್ ಎ ಕೊಟ್ಟಿದ್ದಾರೆ, ಕಲಿಕೆಯನ್ನು ಜೀವನದ ಅವಶ್ಯಕತೆಗಳೊಂದಿಗೆ ಜೋಡಿಸುವುದು, ಶಾಲೆಯ ಹೊರಗಿನ ಬದುಕಿಗೆ ಧ್ಯಾನವನ್ನು ಸಂಯೋಜಿಸುವುದು. ಸೊ ಇದಕ್ಕೆ ನೋಡ್ರಿ ಯಾವುದು ಸರಿಯಾಗಿದೆ ಅಂತ ಗುರುತಿಸಿ ಅಂತ ಕೇಳಿದ್ದಾರೆ. ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಒಂದು ಮಾತ್ರ ಸರಿ, ಎರಡು ಮಾತ್ರ ಸರಿ. ಸೊ 1 2 ಸರಿಯಾಗಿವೆ, 1 ಮತ್ತು 2 ತಪ್ಪಾಗಿವೆ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, 1 ಮತ್ತು 2 ಸರಿಯಾಗಿವೆ. ಕಲಿಕೆ ಜೀವನದ ಅವಶ್ಯಕತೆಗಳೊಂದಿಗೆ ಜೋಡಿಸುತ್ತಾ, ಅದೇ ರೀತಿ ಶಾಲೆಯ ಹೊರಗಿನ ಬದುಕಿಗೆ ಧ್ಯಾನವನ್ನು ಸಂಯೋಜಿಸುವುದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಸೊ ಹೀಗಾಗಿ NCF 2005ರ ಪಠ್ಯಕ್ರಮವು ವಿದ್ಯಾರ್ಥಿ ಕೇಂದ್ರಿತ, ಅನುಭವ ಆಧಾರಿತ, ಸೃಜನಶೀಲತೆ ಹಾಗೂ ಆಳವಾದ ಕಲಿಕೆಯನ್ನು ಏನು ಮಾಡುತ್ತಿದ್ದು ಉತ್ತೇಜಿಸುತ್ತೆ. ಅಷ್ಟೇ ಅಲ್ಲದೆ ಸೊ ದೃಷ್ಟಿಕೋನವನ್ನು ಒಲಿದುಕೊಂಡಿದೆ. ಸೊ ಇದು ಶಿಕ್ಷಣದ ಸಮಗ್ರ ದೃಷ್ಟಿಕೋನವನ್ನು ನೀಡಲು ತಂತ್ರಜ್ಞಾನ, ಗಂಭೀರ ಯೋಚನೆ, ನೈಜ ಜೀವನ ಅನುಭವ ಮತ್ತು ಮೌಲ್ಯಮಾಪನದ ಹೊಸ ವಿಧಾನಗಳನ್ನು ಅಳವಡಿಸಲು ಏನು ಮಾಡ್ತಾಯಿದ್ದು ಸೊ 2005ರ ಪಠ್ಯಕ್ರಮ ಏನಾಗಿದೆ, ಸಹಾಯಕಾರಿ ಆಗಿದೆ. ಸೊ ಅದೇ ರೀತಿ 13ನೇ ಪ್ರಶ್ನೆ, ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರ ತಾಯಬಾರ ಮೊಗವ ತೋರ ಪದ್ಯದ ಜೊತೆಗೆ ರಾಷ್ಟ್ರಕವಿ ಕುವೆಂಪು ಅವರ ಭಾರತ ಜನನಿಯ ತನುಜಾತೆ ಪದ್ಯವನ್ನು ಪೂರಕವಾಗಿ ಶಿಕ್ಷಕರು ಬೋಧಿಸಿದ್ದಾರೆ. ಇದು ನಮಗೆ ಈ ವಿಧಾನವನ್ನು ತಿಳಿಸುತ್ತದೆ ಅಂತ ಹೇಳಿದ್ದಾರೆ. ಸೊ ನೋಡಿ, ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ? ಸಮ್ಮಿಳಿತ ವಿಧಾನ, ರಚನಾತ್ಮಕ ವಿಧಾನ, ಸುರುಳಿ ಆಕಾರದ ವಿಧಾನ, ಅನುಗಮನ ವಿಧಾನ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರ್ತದೆ. ಸೊ ಸಮ್ಮಿಳಿತ ವಿಧಾನ ಇದಕ್ಕೆ ಸರಿಯಾದ ಉತ್ತರ. ಸಮ್ಮಿಳಿತ ವಿಧಾನ ಅಂದ್ರೆ ನಿಮಗೆ ಗೊತ್ತಿರಲಿ. ಸೊ ಸಮ್ಮಿಳಿತ ವಿಧಾನವು ಶಿಕ್ಷಣದಲ್ಲಿ ಬೋಧನಾ ಹಾಗೂ ಕಲಿಕಾ ಪ್ರಕ್ರಿಯೆಯನ್ನು ಹೋಲಿಸಿದಾಗ, ಅಂದರೆ ಕಲಿಕಾ ಪ್ರಕ್ರಿಯೆ ಹೋಲಿಸಿದಾಗ ಸೊ ಸಂಬಂಧಿಸಿದ ನೈಜ ಜೀವನದ ಅನುಭವಗಳೊಂದಿಗೆ ಒಗ್ಗೂಡಿಸುವ ಒಂದು ವೈಜ್ಞಾನಿಕ ವಿಧಾನ ಆಗೈತಿ. ಅದೇ ರೀತಿ ಈ ವಿಧಾನದಲ್ಲಿ ವಿವಿಧ ವಿಷಯಗಳನ್ನು ಪ್ರತ್ಯೇಕವಾಗಿ ಕಲಿಸುವ ಬದಲು ಅವುಗಳ ನಡುವಿನ ಸಂಬಂಧವನ್ನು ತೋರಿಸಿ ಸಂಯೋಜಿಸಿ ಕಲಿಕೆಯನ್ನು ಒತ್ತಿ ಹೇಳಲಾಗುತ್ತದೆ. ಸಮ್ಮಿಳಿತದಲ್ಲಿ ಏನಾಗ್ತದೆ, ಇಲ್ಲಿ ವಿಷಯವನ್ನು ಪ್ರತ್ಯೇಕವಾಗಿ ಕಲಿಸುವುದಲ್ಲ, ಅಂದರೆ ಬೇರೆ ಬೇರೆ ಕಲಿಸುವ ಬದಲು ಸೊ ಅವುಗಳ ನಡುವಿನ ಸಂಬಂಧವನ್ನು ತೋರಿಸಿ ಏನು ಮಾಡುತ್ತಾ ಸಂಯೋಜಿಸಿ ಅಂದರೆ ಒಟ್ಟುಗೂಡಿಸಿ ಕಲಿಕೆಯನ್ನು ಒತ್ತಿ ಹೇಳುವುದೇನಾಗಿದೆ, ಸಮ್ಮಿಳಿತ ವಿಧಾನ ಆಗಿದೆ. ಸೊ ಇದ್ರ ಬಗ್ಗೆ ಕೂಡ ಗೊತ್ತಿರಲಿ. ಅನೇಕ ಜನರಿಗೆ ಸಮ್ಮಿಳಿತ ವಿಧಾನದ ಬಗ್ಗೆ ಗೊತ್ತಿರಂಗಿಲ್ಲ, ಭಾಳಷ್ಟು ಪುಸ್ತಕದಲ್ಲಿ ಇದ್ರ ಬಗ್ಗೆ ಕೊಟ್ಟಿಲ್ಲ. ಸೊ ಗೊತ್ತಿರಲಿ.
14ನೇ ಪ್ರಶ್ನೆ, ಭಾಷೆ ಎಂದರೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವ ಸಾಧನ. ಸೊ ಈ ಹೇಳಿಕೆ ಅಂದ್ರೆ ಈ ವ್ಯಾಖ್ಯಾನವನ್ನು ನೀಡಿದವರು ಯಾರು ಭಾಷೆಯ ಬಗ್ಗೆ ಅಂದರೆ, ಸೊ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವ ಸಾಧನ ಎಂದು ಹೇಳಿದವರು ಪ್ಲೇಟೋ ಆಗಿರ್ತಾರೆ. ಸೊ ಹೀಗಾಗಿ ಇದಕ್ಕೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರ್ತದೆ. ಸೊ ಇನ್ನೊಂದು ಸ್ವಲ್ಪ ಹೇಳಿಕೆಗಳು ನೋಡೋದಾದರೆ, ಆತ್ಮ ಅಥವಾ ಮನಸ್ಸಿರುವ ಯಾವುದೇ ಪ್ರಾಣಿ ಅನುಭವಗಳ ಅಭಿವ್ಯಕ್ತಿಯ ಭಾಷೆ. ಸೊ ನೋಡ್ರಿ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ನೋಡ್ರಿ. ಅನುಭವಗಳ ಅಭಿವ್ಯಕ್ತಿಯ ಭಾಷೆ ಎಂದವರು ಈಸಲರಾಗಿರ್ತಾರೆ. ಅದೇ ರೀತಿ ಮನುಷ್ಯನ ಅಭಿಪ್ರಾಯಗಳನ್ನು ಅಭಿವ್ಯಕ್ತಿಗೊಳಿಸುವ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಯಾಗಿದೆ. ಸೊ ಇಲ್ಲಿ ಏನಾಗಿದೆ, ಮನುಷ್ಯನ ಅಭಿಪ್ರಾಯಗಳನ್ನು ವ್ಯಕ್ತಗೊಳಿಸುವ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಗೆ ಭಾಷೆ ಅಂತ ಕರೆದವರು ಫರ್ಡಿನಾಂಡ್ ಡಿ ಸಸೂರ್ ಆಗಿರ್ತಾರೆ. ಸೊ ಅದೇ ರೀತಿ 15ನೇ ಪ್ರಶ್ನೆ, ಭಾಷಾ ಕೌಶಲ್ಯಗಳನ್ನು ಬೆಳೆಸುವುದು ಸಾಹಿತ್ಯಿಕ ಉದ್ದೇಶ, ಭಾಷಿಕ ಉದ್ದೇಶ, ನೈತಿಕ ಉದ್ದೇಶ, ಮಾನಸಿಕ ಉದ್ದೇಶ. ಸೊ ನೋಡಿ, ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಭಾಷಿಕ ಕೌಶಲ್ಯವನ್ನು ಬೆಳೆಸುವುದು ಭಾಷಿಕ ಉದ್ದೇಶ ಆಗಿರ್ತದೆ. ಸೊ ಭಾಷಾ ಕೌಶಲ್ಯ ಬೆಳೆಸುವುದೇ ಇದರ ಮೂಲ ಉದ್ದೇಶ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ 16ನೇ ಪ್ರಶ್ನೆ, ಸಾಮಾನ್ಯ ಅರ್ಥದಲ್ಲಿ ಆಲಿಸುವಿಕೆ ಎಂದರೇನು? ಸೊ ಸಾಮಾನ್ಯ ಅರ್ಥದಲ್ಲಿ ಆಲಿಸುವಿಕೆ ಎಂದರೆ ಕೇಳುವಿಕೆ ಎಂದರ್ಥ ಕೊಡ್ತದೆ. ಆಲಿಸುವಿಕೆ ಬಗ್ಗೆ ನಿಮಗೆ ಗೊತ್ತಿರಲಿ, ಭಾಷಾ ಕೌಶಲ್ಯದಲ್ಲಿ ಮೊದಲು ಬರ್ತಕ್ಕಂಥ ಕೌಶಲ್ಯ ಯಾವುದಪ್ಪ ಅಂದರೆ ಆಲಿಸುವಿಕೆ ಆಗಿರ್ತದೆ. ಸೊ ಇದು ಮೊದಲ ಕೌಶಲ್ಯ ಆಗಿರ್ತದೆ. ನೆಕ್ಸ್ಟ್ ನೋಡ್ರಿ, ಆಲಿಸುವಿಕೆಯು ಭಾಷೆಯ ಪ್ರಥಮ ಮತ್ತು ಮೂಲ ಕೌಶಲ ಆಗಿದೆ. ಆಲಿಸುವಿಕೆ ಒಂದು ಪ್ರಜ್ಞಾಪೂರ್ವಕ, ಉದ್ದೇಶಪೂರ್ವಕ ಮಾನಸಿಕ ಕ್ರಿಯೆಯಾಗಿದೆ. ಸೊ ಆಲಿಸುವುದಂದರೆ ಸುಮ್ಮನೆ ಆಲಿಸುವುದಲ್ಲ, ಇದು ಯಾವ ಥರ ಉದ್ದೇಶಪೂರ್ವಕವಾಗಿ ಮಾನಸಿಕ ಕ್ರಿಯೆ ಆಗಿದ್ದು, ಸೊ ಇದು ಏನು ಮಾಡಬೇಕು, ಪ್ರಜ್ಞಾಪೂರ್ವಕ ಉದ್ದೇಶಪೂರ್ವಕ ಆಲಿಸಬೇಕು. ನಾವು ಕೇಳುವ ಶಬ್ದಗಳಲ್ಲಿರುವ ಅರ್ಥಗಳನ್ನು, ಭಾವನೆಗಳನ್ನು ಏನು ಮಾಡಬೇಕು, ಅರ್ಥ ಮಾಡಿಕೊಳ್ಳುವುದು ಮತ್ತು ನಿರೂಪಿಸುವುದೇ ಆಗೈತಿ. ನೆಕ್ಸ್ಟ್ ನೋಡ್ರಿ, ಮನುಷ್ಯ ವೈಜ್ಞಾನಿಕ ದಿನಗಳಲ್ಲಿ ನೋಡ್ರಿ, ಇಲ್ಲಿ ವೈಜ್ಞಾನಿಕವಾಗಿ ಹೇಳೋದಾದ್ರೆ ಎಷ್ಟು, 45% ಸಮಯವನ್ನು ಕೇಳ್ತಾನಂತೆ, 30% ಓದುವುದರಲ್ಲಿ, 9% ಸಮಯವನ್ನು ಏನು ಮಾಡ್ತಾನೆ, ಬರೆಯುವುದರಲ್ಲಿ ಬಳಸ್ತಾನೆ. ಸೊ ಇದು ವೈಜ್ಞಾನಿಕವಾಗಿ ಹೇಳೋದಾದರೆ 45% ಕೇಳುವುದರಲ್ಲಿ, 30% ಓದುವುದು, 9% ಬರೆಯಲು ಸಮಯವನ್ನು ಬಳಸ್ತಾನೆ. ಅದೇ ರೀತಿ 17ನೇ ಪ್ರಶ್ನೆ, ನಾಡು ನುಡಿ ಪರಂಪರೆ ಸಾಹಿತ್ಯ ಸಂಸ್ಕೃತಿ ಅರಿವನ್ನು ಮೂಡಿಸುವುದು ಯಾವುದಂತ ಕೇಳಿದ್ದಾರೆ. ಸೊ ನೋಡಿ, ಇದಕ್ಕೆ ಸರಿಯಾದ ಉತ್ತರ ಸಾಹಿತ್ಯಿಕ ಉದ್ದೇಶ ಆಗಿರ್ತದೆ. ನಾಡು ನುಡಿ ಸಂಸ್ಕೃತಿ ಬಗ್ಗೆ ತಿಳಿಸುವುದೆಲ್ಲ ಸಾಹಿತ್ಯಿಕ ಉದ್ದೇಶ ಆಗಿರ್ತದೆ, ಭಾಷಿಕಲ್ಲ, ನೈತಿಕಲ್ಲ, ಮಾನಸಿಕ ಕೂಡ ಆಗಿರೋದಿಲ್ಲ. ನೆಕ್ಸ್ಟ್ ಅದೇ ರೀತಿ 18ನೇ ಪ್ರಶ್ನೆ, ಪಠ್ಯಕ್ರಮ ನಿರ್ಧರಿಸಿ ಗುರಿಗಳನ್ನು ಪಠ್ಯವಸ್ತು ಸೂಚಿಸಿ ಮಾರ್ಗೋಪಾಯಗಳನ್ನು ಸಾಕಾರಗೊಳಿಸಲು ಒಂದು ನಿರ್ದಿಷ್ಟ ವಿಷಯದ ಪಠ್ಯ ಅಂಶಗಳನ್ನು ಒಳಗೊಂಡ ಸಾಧನ ಯಾವುದಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪಠ್ಯಪುಸ್ತಕ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಹೀಗಾಗಿ ನೋಡಿ, ಇಲ್ಲಿ ಒಟ್ಟು ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಎಷ್ಟು ಪ್ರಶ್ನೆ ಇರ್ತವೆ ಅಂತ ಗೊತ್ತಿರಲಿ, 30 ಪ್ರಶ್ನೆ ಇರ್ತವೆ. ಈ 30ರಲ್ಲಿ 12 ಯಾವುದು ಗದ್ಯ ಮತ್ತು ಪದ್ಯಕ್ಕೆ ಸಂಬಂಧಿಸಿದರೆ, ಇನ್ನು 18 ಪ್ರಶ್ನೆಗಳು ಸೊ ಯಾವುದಕ್ಕೆ ಸಂಬಂಧಿಸಿದವಂತ ಗೊತ್ತಿರಲಿ ನಿಮಗೆ, ಬೋಧನಾಶಾಸ್ತ್ರ ಮತ್ತು ಅದರ ಜೊತೆಗೆ ವ್ಯಾಕರಣಾಂಶಕ್ಕೆ ಸಂಬಂಧಿಸಿರ್ತವೆ. ಸೊ ಹೀಗಾಗಿ ಯಾವ ಎಷ್ಟು ಪ್ರಶ್ನೆ ಬರ್ತಾವಂತ ಬೇಸಿಕ್ಕಾಗಿ ನಿಮ್ಗೆ ಗೊತ್ತಾದರೆ ಸೊ ಈಸಿಯಾಗಿ ಏನು ಮಾಡ್ಬೋದು, ನೀವು ಔಟ್ ಆಫ್ ಔಟ್ ತೆಗಿಲಿಕ್ಕೆ ಪ್ರಯತ್ನ ಮಾಡ್ಬೋದು. ಹೀಗಾಗಿ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.